Hi guys, welcome back to my channel Pooja's world Kannada vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನು ಇವತ್ತಿನ ಬ್ಲಾಗ್ನಲ್ಲಿ ಗೋಲ್ಡನ್ ಫೇಶಿಯಲ್ನ ಮನೇಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ನೇಚರ್ಸ್ ಗೋಲ್ಡ್ ಫೇಶಿಯಲ್ ಕಿಟ್ಟು. ಈ ಫೇಶಿಯಲ್ ಕಿಟ್ಟಿಂದ ನಾವು ಮನೇಲೇ ಫೇಶಿಯಲ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಪಾರ್ಲರಲ್ಲೆಲ್ಲ ಮಾಡ್ತಾರೆ ಅಲ್ವಾ ಗೋಲ್ಡ್ ಫೇಶಿಯಲ್ ಕಿಟ್ಟು, ಆ ಥರ ಇದು ಗೋಲ್ಡನ್ ಗ್ಲೋಯಿಂಗ್ ಫೇಶಿಯಲ್ ಕಿಟ್ ಅಂತ. ಇದನ್ನು ನಾವು ಮನೇಲಿ ಯಾವ ರೀತಿ ಫೇಶಿಯಲ್ ಮಾಡ್ಕೋಬೋದು ಅಂತ ನಾನು ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ. ಹಾಗೆ ಪ್ರಾಡಕ್ಟ್ ರಿವ್ಯೂ ಕೂಡ ನಿಮಗೆ ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಬಂದು ಆನ್ಲೈನಲ್ಲಿ ಶಾಪ್ಗಳಲ್ಲೆಲ್ಲ ಸಿಗುತ್ತೆ. ನೀವು ಕಾಸ್ಮೆಟಿಕ್ ಶಾಪ್ಸಲ್ಲೆಲ್ಲ ತೊಗೋಬೋದು. ಅಮೆಝಾನು, ಫ್ಲಿಪ್ಕಾರ್ಟು, ನೈಕಾ, ಪರ್ಪಲ್ಲು, ಈ ಕಡೆ ಈ ಥರ ಆನ್ಲೈನ್ ಶಾಪ್ಸಲ್ಲೆಲ್ಲ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲ ಅಂದರೆ ಕಾಸ್ಮೆಟಿಕ್ ಶಾಪ್ಸಲ್ಲಾದರೂ ಪರ್ಚೇಸ್ ಮಾಡ್ಬೋದು. ಫ್ರೆಂಡ್ಸ್ ನೋಡಿ, ಇದು ನೇಚರ್ಸ್ ಅವ್ರದ್ದು ಗ್ಲೋಯಿಂಗ್ ಗೋಲ್ಡ್ ಫೇಶಿಯಲ್ ಕಿಟ್ ಅಂತ. ಇದನ್ನು ಕಾಸ್ಮೆಟಿಕ್ ಶಾಪ್ಸಲ್ಲಿ ಹೋಗಿ ಕೇಳಿದರೆ ಕೊಡ್ತಾರೆ, Nature's glowing gold facial kit. So ಇದರಲ್ಲಿ ಫೋರ್ ಪ್ರೊಸೀಜರ್ ಇರುತ್ತೆ ಫ್ರೆಂಡ್ಸ್. ಒಂದು ಫಸ್ಟ್ ಪ್ರೊಸೀಜರ್ ಏನಪ್ಪ ಅಂದರೆ ಸ್ಕ್ರಬ್ಬು, ನೆಕ್ಸ್ಟ್ ಏನಪ್ಪ ಅಂದರೆ ಕ್ರೀಮು, ಅದಾದಮೇಲೆ gel, next one pack. Okay friends, ಇದು ಫಸ್ಟ್ ಒನ್ ಬಂದು ಕ್ಲೆನ್ಸಿಂಗ್ ಸ್ಕ್ರಬ್. ಈ ಕ್ಲೆನ್ಸಿಂಗ್ ಸ್ಕ್ರಬ್ ಬಂದು ನಮ್ಮ ಫೇಸಿಗೆ ಎಕ್ಸ್ಪ್ಲೋಟಿಂಗ್ ಮಾಡುತ್ತೆ. ನಮ್ಮ ಫೇಸಲ್ಲಿರುವಂಥ ಏನಾದರೂ ಪಿಂಪಲ್ಸ್ ಮಾರ್ಕ್ಸು, ಕಲೆಗಳು ಏನಾದರೂ ಇದ್ದರೆ ಅದನ್ನೆಲ್ಲ ತೆಗೆದ್ಬಿಟ್ಟು ಸ್ಕಿನ್ನು ಸ್ಮೂತ್ನಿಂಗ್ ಆಗೋಕ್ಕೆ ಇದು ಕ್ಲೆನ್ಸಿಂಗ್ ಸ್ಕ್ರಬ್ ಹೆಲ್ಪ್ ಮಾಡುತ್ತೆ. ಸೆಕೆಂಡ್ ಒನ್ ಬಂದು massaging cream, glowing gold massaging cream. Friends, ಇದು ಬಂದುಬಿಟ್ಟು ನಮ್ಮ ಸ್ಕಿನ್ನ ಕಂಡೀಷನಿಂಗ್ ಮಾಡುತ್ತೆ. ಕಂಡೀಷನಿಂಗ್ ಅಂದರೆ ನಮ್ಮ ಸ್ಕಿನ್ ಸ್ವಲ್ಪ ಸಾಫ್ಟಾಗಿ ಗ್ಲೋಯಿಂಗ್ ಆಗಿ ಕಾಣೋ ರೀತಿ ಮಾಡುತ್ತೆ. ಥರ್ಡ್ ಒನ್ ಬಂದುಬಿಟ್ಟು ಗ್ಲೋಯಿಂಗ್ ಗೋಲ್ಡ್ ಜೆಲ್. ಫ್ರೆಂಡ್ಸ್, ಇದನ್ನು ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ನು ಫುಲ್ ಹೈಡ್ರೇಟ್ ಆಗುತ್ತೆ. ಸ್ಕಿನ್ ಒಳಗಡೆ ಹೋಗ್ಬಿಟ್ಟು ಇದು ಹೈಡ್ರೇಟಿಂಗ್ ಆಗಿರೋದಕ್ಕೆ ಈ ಜೆಲ್ ಬಂದುಬಿಟ್ಟು ಹೆಲ್ಪ್ ಮಾಡುತ್ತೆ. ಫ್ರೆಂಡ್ಸ್, ಲಾಸ್ಟ್ ಒನ್ ಬಂದುಬಿಟ್ಟು ಗ್ಲೋಯಿಂಗ್ ಗೋಲ್ಡ್ ಗೋಲ್ಡ್ ಪ್ಯಾಕ್. ಇದು ನಮ್ಮ ಸ್ಕಿನ್ನ ಫುಲ್ ಪಾಲಿಷ್ ಥರ ಮಾಡಿಬಿಟ್ಟು ಫುಲ್ಲು ಒಂದು ಇವನ್ ಸ್ಕಿನ್ ಟೋನ್ ಕೊಡುತ್ತೆ, ಹಾಗೆ ಗ್ಲೋ ಗೋಲ್ಡನ್ ಗ್ಲೋನು ಕೊಡುತ್ತೆ. ಸೊ ಫ್ರೆಂಡ್ಸ್, ಬನ್ನಿ ಇದನ್ನು ಗೋಲ್ಡ್ ನೇಚರ್ಸ್ ಗೋಲ್ಡ್ ಫೇಶಿಯಲ್ ಕಿಟ್ನ ಯಾವ ರೀತಿ ಮನೇಲಿ ಮಾಡ್ಕೊಳ್ಳೋದು ಅಂತ ನಾನು ನಿಮ್ಗೆ ಇವಾಗ ತೋರಿಸ್ತೀನಿ. ಗೈಸ್, ನಾನು ಆಲ್ರೆಡಿ ಒನ್ ಟೂ ಟೈಮ್ಸ್ ಯೂಸ್ ಮಾಡಿದ್ದೀನಿ. ಇದು ಒಂದು ತ್ರೀ ಟೈಮ್ಸ್ ಬರುತ್ತೆ ಅಷ್ಟೇ. ಫ್ರೆಂಡ್ಸ್, ನೀವು ಔಟ್ ಟು ಯೂಸ್ ಅಂತ ಇಲ್ಲಿ ಕೊಟ್ಟಿರ್ತಾರೆ, ಔಟ್ ಟು ಯೂಸ್ ಅಂತ ಇಲ್ಲಿ ಕೊಟ್ಟಿರ್ತಾರೆ. ಒಂದು ಸತಿ ಇದನ್ನೆಲ್ಲ ಓದ್ಕೊಂಬಿಡಿ. ಇಲ್ಲಿ ಎಕ್ಸ್ಪೈರಿ ಡೇಟ್ ಎಲ್ಲ ಇರುತ್ತೆ. ಸೊ ನೀವು ಎಕ್ಸ್ಪೈರಿ ಡೇಟ್ನೆಲ್ಲ ನೋಡ್ಕೋಬೇಕು ಪರ್ಚೇಸ್ ಮಾಡಬೇಕಾದ್ರೆ. ಫ್ರೆಂಡ್ಸ್, ಇದು ಬಂದು ಟೂ ಏಯ್ಟಿ ರುಪೀಸ್ ಇದೆ ಇದು.
ನೇಚರ್ಸ್ gold facial kit ಬಂದುಬಿಟ್ಟು ಇದು ಟೂ ಏಯ್ಟಿ ರುಪೀಸ್ ಇದೆ. ಇದು ಜಸ್ಟ್ ಸ್ಮಾಲ್ ಕಿಟ್ಟು. ಇದರಲ್ಲೇ ಬಿಗ್ ಕಿಟ್ ಎಲ್ಲ ಸಿಗುತ್ತೆ, ಅದು thousand, two thousand, five thousand ಈ ಥರ ಎಲ್ಲ ಇರುತ್ತೆ. ನಾನು ಚಿಕ್ಕದು ಸ್ಮಾಲ್ ಕಿಟ್ ತೊಗೊಂಡಿದ್ದೀನಿ, ಒಂದು ಟೂ ಟೈಮ್ಸ್ಗೆ ಆಗುತ್ತೆ ಇದು. ಸೊ ಫ್ರೆಂಡ್ಸ್, ಬನ್ನಿ ನಾನು ಇವಾಗ ಗೋಲ್ಡನ್ ಫೇಶಿಯಲ್ನ ಯಾವ ರೀತಿ ಮಾಡ್ಕೊಳ್ಳೋದಂತ ತೋರಿಸ್ತೀನಿ. ಫ್ರೆಂಡ್ಸ್, ನಾವು ಫೇಶಿಯಲ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಫೇಸ್ನ ನೀಟಾಗಿ ವಾಶ್ ಮಾಡ್ಕೊಂಡು ಬರಬೇಕು. ಇಲ್ಲಾಂದರೆ ಕ್ಲೆನ್ಸಿಂಗ್ ಮಿಲ್ಕ್ ಇರುತ್ತಲ್ವ, ಕ್ಲೆನ್ಸಿಂಗ್ ಮಿಲ್ಕಿಂದ ನೀಟಾಗಿ ಇದನ್ನೆಲ್ಲ ರಿಮೂವ್ ಮಾಡಬೇಕು. ಈ ಕ್ಲೆನ್ಸಿಂಗ್ ಮಿಲ್ಕ್ನಿಂದ ನಾವು ಮಸಾಜ್ ಮಾಡೋದ್ರಿಂದ ನಮ್ಮ ಫೇಸಲ್ಲಿ ಮಿಲ್ಕ್ ಏನಾದರೂ ಮೇಕಪ್ಪು ಏನಿತ್ತು ಅಂದರೂ ಕೂಡ ಎಲ್ಲನೂ ರಿಮೂವ್ ಆಗುತ್ತೆ. ಇವಾಗ ಬನ್ನಿ, ಇವಾಗ ತೋರಿಸ್ತೀನಿ ಯಾವ ರೀತಿ ಮಾಡೋದು. ಗೈಸ್ ನೋಡಿ, ಈ ರೀತಿ ಸ್ವಲ್ಪ ಕ್ಲೆನ್ಸಿಂಗ್ ಮಿಲ್ಕ್ ಕ್ರೀಮ್ನ ಹಾಕ್ಕೊಂಬಿಟ್ಟು ಈ ರೀತಿ ಮಸಾಜ್ ಮಾಡಿ. ಗೈಸ್, ಈ ರೀತಿ ಮಾಡೋದ್ರಿಂದ ಫೇಸಲ್ಲಿ ಏನಾದರೂ ಡರ್ಟ್ ಇದ್ದರೆ, ಕೊಳೆ ಇದ್ದರೆ ಎಲ್ಲನೂ ತೆಗ್ದಾಗ ತೆಗ್ದಾಕುತ್ತೆ ಕ್ಲೆನ್ಸಿಂಗ್ ಮಿಲ್ಕು. ಮೇಕಪ್ ಇದ್ದರೂ ಕೂಡ ಎಲ್ಲನೂ ನೀಟಾಗಿ ರಿಮೂವ್ ಮಾಡಿಬಿಡುತ್ತೆ ಕ್ಲೆನ್ಸಿಂಗ್ ಮಿಲ್ಕು. ಓಕೆ ಫ್ರೆಂಡ್ಸ್, ಇವಾಗ ಕ್ಲೆನ್ಸಿಂಗ್ ಎಲ್ಲ ಆಯಿತು. ಒಂದು ಟೂ ಸೆಕೆಂಡ್ಸ್ ಮಾಡ್ಕೊಳ್ಳಿ. ಇದನ್ನು ರಿಮೂವ್ ಮಾಡ್ಕೊಂಬಿಡೋಣ. ಒಂದು ವೆಟ್ ಕ್ಲಾತಿಂದ, ಇಲ್ಲ ಟಿಶ್ಯೂ ಇದ್ದರೆ ಟಿಶ್ಯೂಯಿಂದ, ಫೇಸ್ ಟಿಶ್ಯೂ ಅಂತ ಬರುತ್ತೆ, ಅದರಿಂದ ನೀಟಾಗಿ ಒರೆಸ್ಕೊಂಬಿಡಿ. ಗೈಸ್, ಇವಾಗ ಕ್ಲೆನ್ಸಿಂಗ್ ಎಲ್ಲ ಮುಗೀತು. ಇವಾಗ ಫೇಶಿಯಲ್ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಫೇಶಿಯಲ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನೀವು ಒಂದು ಸ್ವಲ್ಪ ರೋಸ್ ವಾಟರ್ನ ಒಂದು ಬೌಲಲ್ಲಿ ಹಾಕಿಟ್ಕೊಂಡಿರಿ. ಇವಾಗ ಫೇಶಿಯಲ್ ಮಾಡ್ಕೊಳ್ಳೋಕ್ಕೆ ಬೇಕಾಗುತ್ತೆ. ಇವತ್ತು ಡಾಬರ್ ಗುಲಾಬರಿ ರೋಸ್ ವಾಟರ್ನ ಯೂಸ್ ಮಾಡ್ತಾಯಿದ್ದೀನಿ ಫೇಶಿಯಲ್ ಮಾಡ್ಕೊಳ್ಳೋಕ್ಕೆ. ಫ್ರೆಂಡ್ಸ್, ಫಸ್ಟ್ ಪ್ರೊಸೀಜರ್ ಬಂದು ಕ್ಲೆನ್ಸಿಂಗ್ ಸ್ಕ್ರಬ್. ನಾವಿವಾಗ ಸ್ಕ್ರಬ್ ಮಾಡೋಣ. ಸ್ವಲ್ಪ ಕ್ರೀಮ್ ತಗೊಳ್ಳಿ.
ಫ್ರೆಂಡ್ಸ್, ಒಂದು ಸ್ವಲ್ಪ ಕ್ರೀಮ್ ತೊಗೊಂಡ್ಬಿಟ್ಟು ಮುಗಿದ್ಮೇಲೆ ಗೈಸ್, ಈ ರೀತಿ ಸ್ಕ್ರಬ್ ಎಲ್ಲ ಮುಗಿದ್ಮೇಲೆ ಒಂದು ವೆಟ್ ಟಿಶ್ಯೂ ಬರುತ್ತಲ್ವಾ, ಫೇಸ್ ಟಿಶ್ಯೂ, ಅದರಿಂದ ಈ ರೀತಿ ಗೈಸ್ ಇವಾಗ ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗೋಣ. ಗೈಸ್, ನೆಕ್ಸ್ಟ್ ಒನ್ ಬಂದು ಗ್ಲೋಯಿಂಗ್ ಗೋಲ್ಡ್ ಕ್ರೀಮ್. ಕ್ರೀಮಿಂದ ಮಸಾಜ್ ಮಾಡಬೇಕು. ಸೆಕೆಂಡ್ ಪ್ರೊಸೀಜರ್, ಕ್ರೀಮ್ನ ತಗೊಳ್ಳಿ, ಮಸಾಜ್ ಮಾಡಿ.
ಗೈಸ್, ಈ ರೀತಿ ಫೈವ್ ಟು ಟೆನ್ ಮಿನಿಟ್ಸ್ ಈ ಥರ ಮಸಾಜ್ ಮಾಡಿ ಮಸಾಜಿಂಗ್ ಕ್ರೀಮಿಂದ. ಸ್ಟೆಪ್ಪು ಗ್ಲೋಯಿಂಗ್ ಗೋಲ್ಡ್ ಜೆಲ್ಲು, ಇದು ಫೇಸ್ನ ಹೈಡ್ರೇಟ್ ಮಾಡುತ್ತೆ. ಇವಾಗ ಬನ್ನಿ ಪ್ರೊಸೆಸರ್ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ಥರ್ಡ್ ಸ್ಟೆಪ್ ಸ್ಟಾರ್ಟ್ ಮಾಡೋಣ. ಮಸಾಜಿಂಗ್ ಜೆಲ್ಲು, ಸ್ವಲ್ಪ ಮಸಾಜಿಂಗ್ ಕ್ರೀಮ್ನ ತಗೊಳ್ಳಿ. ಓಕೆ ಗೈಸ್, ಇವಾಗ ಥರ್ಡ್ ಸ್ಟೆಪ್ಪು ಜೆಲ್ನ ಮಸಾಜ್ ಮಾಡ್ತಾಯಿದ್ದೀನಿ. ಫೈವ್ ಟು ಟೆನ್ ಮಿನಿಟ್ಸ್ ಮಾಡಿ ಇದನ್ನು.
ಫ್ರೆಂಡ್ಸ್, ಲಾಸ್ಟ್ ಪ್ರೊಸೀಜರ್ ಬಂದು ಪ್ಯಾಕು. ಇವಾಗ ಪ್ಯಾಕ್ ಹಾಕ್ಕೊಳ್ಳೋಣ. First step scrub, cleansing scrub. Second step ಬಂದು massaging cream. Third step gel massaging. ಇದು ಮೂರು ಮುಗೀತಲ್ವ? ಈಗ ಲಾಸ್ಟ್ಲಿ ಪ್ಯಾಕ್ ಹಾಕ್ಕೊಂಡ್ರೆ ಮುಗೀತು. ಇದನ್ನು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬಿಡಬೇಕು ಹಚ್ಕೊಂಡು.
ನೋಡಿದ್ರಿ ಅಲ್ವಾ ಫೋರ್ ಪ್ರೊಸೀಜರ್ ಯಾವ ರೀತಿ ಮಾಡೋದು ಫೇಶಿಯಲ್ನ ಅಂತ. ಗೈಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಇದು ಫೋರ್ ಪ್ರೊಸೀಜರ್ ಮುಗ್ದಾದ್ಮೇಲೆ ಮಾಯ್ಶ್ಚರೈಸರ್ ಕ್ರೀಮ್ ಇಲ್ಲಾಂದರೆ ಸನ್ಸ್ಕ್ರೀನ್ ಲೋಷನ್ನ ಹಚ್ಕೊಳ್ಳಿ. ನಾನು ಇವಾಗ ಸನ್ಸ್ಕ್ರೀನ್ ಲೋಷನ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಗೈಸ್, ನೀವು ಫೇಶಿಯಲ್ ಮಾಡ್ಕೊಂಡಾದಮೇಲೆ ಬಿಸಿಲಿಗೆ ಹೋಗಬಾರ್ದು. ಹಾಗೆಯೇ ಸೋಪು ಫೇಸ್ ವಾಶ್ ಏನನ್ನು ಯೂಸ್ ಮಾಡಬಾರ್ದು. ಬಿಸಿಲಿಗೆ ಹೋಗಬೇಕು ಅಂದರೆ ಸನ್ಸ್ಕ್ರೀನ್ ಲೋಷನ್ನ ಅಪ್ಲೈ ಮಾಡ್ಕೊಂಡ್ಬಿಟ್ಟು ಹೋಗಿ. ಹಾಗೆಯೇ ಫ್ರೆಂಡ್ಸ್, ಇದು ಒನ್ ಡೇ ಹಾಗೆ ಬಿಟ್ಬಿಡಿ, ಸೋಪು ಫೇಸ್ ವಾಶ್ ಏನನ್ನು ಯೂಸ್ ಮಾಡಬೇಡಿ. ಏನಪ್ಪ ನೆಕ್ಸ್ಟ್ ಡೇ ಮಾತ್ರ ನೀವು ಫೇಸ್ ವಾಶ್ ಫೇಸ್ ವಾಶು ಇಲ್ಲಾಂದರೆ ಸೋಪ್ನ ಫೇಸಿಗೆ ಯೂಸ್ ಮಾಡಿ. ಇವಾಗ ಹೊರ್ಗಡೆ ಹೋಗಬೇಕು ಅಂತ ಅಂದರೆ ನೀವು ಸನ್ಸ್ಕ್ರೀನ್ ಲೋಷನ್ನ ಅಪ್ಲೈ ಮಾಡ್ಕೊಂಡು ಹೋಗಿ. ಬಿಸಿಲಿಗೆ ಜಾಸ್ತಿ ಹೊತ್ತು ಫೇಸ್ನ ಕೊಡಬೇಡಿ, ಯಾಕಂದರೆ ಇವಾಗ ತಾನೇ ಫೇಶಿಯಲ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಸೊ ನಾವು ಬಿಸಿಲಿಗೆ ಹೋಗಬಾರ್ದು ಜಾಸ್ತಿ. ಹೋಗಬೇಕು ಅಂತಿದ್ದರೆ ಸನ್ಸ್ಕ್ರೀನ್ ಲೋಷನ್ನ ಅಪ್ಲೈ ಮಾಡಿಕೊಂಡು ಹೋಗಿ. ಓಕೆ ಗೈಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching. Thank you so much.